ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಸ್ ಎ ಟು ಪರೀಕ್ಷೆ ಏನು ಇದು ನಡೀಲಿಕ್ಕಿದೆ, ಇದರಲ್ಲಿ ದೈಹಿಕ ಶಿಕ್ಷಣ ಮೌಲ್ಯಾಂಕನ ಪರೀಕ್ಷೆ ಹೇಗೆ ನಡೀತದೆ, ಎಷ್ಟು ಅಂಕಗಳಿಗೆ ನಡೀತದೆ, ಯಾವಾಗ ನಡೀತದೆ ಅನ್ನುವಂತಹ ಅಂಶಗಳನ್ನು ತಿಳ್ಕೊಳ್ಳೋಣ. ನೀವಿಲ್ಲಿ ಕಾಣ್ತಾ ಇದ್ದೀರಿ, ಈ ಒಂದು ಆದೇಶ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆಗಿರುವಂಥದ್ದು. ಇದರಲ್ಲಿ ಹೇಳಲಾಗತ್ತೆ ಏನಂದರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಟ್ ಸಿಲೆಬಸ್ಸನ್ನು ಅನುಸರಿಸ್ತಾ ಇರುವಂತಹ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಏನಿದೆ, summative assessment S A two ಏನಿದೆ, ಇದನ್ನು ಪರೀಕ್ಷೆಯನ್ನು ಶಾಲಾ ಹಂತದಲ್ಲೇ ನಡೆಸುವುದಲ್ಲ, ಬದಲಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದರೆ K S Q A A C ವತಿಯಿಂದ ನಡೆಸಲಾಗುತ್ತೆ ಎನ್ನುವಂತಹ ಏನು ಮಾಹಿತಿಯನ್ನು ಈ ಒಂದು ಆದೇಶದಲ್ಲಿ ಕೊಟ್ಟಿದ್ದಾರೆ. ಸದರಿ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳಾಪಟ್ಟಿಯನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಆ ವೇಳಾಪಟ್ಟಿಯಲ್ಲಿ ಏನಿದೆ, ದೈಹಿಕ ಶಿಕ್ಷಣವನ್ನು ಈ ಹಿಂದೆ ನಡೆಸಿದಂತಹ K S Q A S C ಪರೀಕ್ಷೆಯಲ್ಲಿ ದೈಹಿಕ ಶಿಕ್ಷಣ ವಿಷಯ ಇರಲಿಲ್ಲ. ಈ ವರ್ಷದ ವೇಳಾಪಟ್ಟಿಯಲ್ಲಿ ದೈಹಿಕ ಶಿಕ್ಷಣ ವಿಷಯ ಇದೆಯಾ ಅನ್ನೋದನ್ನು ನೋಡೋಣ. ಸೊ ಇದೊಂದು ನೀವು ಕಾಣ್ತಾ ಇರುವಂತಹ ತಾತ್ಕಾಲಿಕ ವೇಳಾಪಟ್ಟಿಯಾಗಿದೆ. ಪರೀಕ್ಷೆ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಆರಂಭ ಆಗುತ್ತೆ. ದೈಹಿಕ ಶಿಕ್ಷಣ ವಿಷಯವನ್ನು ನಾವಿಲ್ಲಿ ಕಾಣ್ತೇವೆ. ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ದೈಹಿಕ ಶಿಕ್ಷಣ ವಿಷಯದ ಪರೀಕ್ಷೆ ನಡೀತದೆ ಅನ್ನೋದಾಗಿ ಅಧಿಕೃತವಾದಂತಹ ಆದೇಶದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಎಂಟನೇ ತರಗತಿಯ ಎಸ್ ಎ ಟು ಪರೀಕ್ಷೆಯಾಗಿರುತ್ತೆ. ಇನ್ನೊಂದು ಕೆಳಗಡೆ ನೀವು ಕಾಣ್ತೀರಿ ಇನ್ನೊಂದು ಪೇಜ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತನೇ ತರಗತಿಯ ಮೌಲ್ಯಾಂಕನ, ಈ ಪರೀಕ್ಷೆಯು ಕೂಡ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಇದನ್ನು ಕೂಡ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ನಡೀತದೆ. ಹಾಗಾದರೆ ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಏನಿದೆ, ದೈಹಿಕ ಶಿಕ್ಷಣ ಎಸ್ ಎ ಟು ಪರೀಕ್ಷೆ ಏನಿದೆ, ಸಂಕಲನಾತ್ಮಕ ಪರೀಕ್ಷೆ, ಅದು ಶಾಲಾ ಹಂತದಲ್ಲಿ ನಡೆಯುವುದಲ್ಲ. ಬದಲಾಗಿ ಈ ಒಂದು ಪರೀಕ್ಷೆ ಅನ್ನುವಂಥದ್ದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಮಂಡಳಿಯ ಅಂದರೆ K S Q A C ವತಿಯಿಂದ ನಡೆಸಲಾಗುತ್ತೆ. ಆತ್ಮೀಯರೇ, ಹಾಗಾದರೆ ಇದೀಗ ನಾವು ನೋಡೋಣ, ಈ ದೈಹಿಕ ಶಿಕ್ಷಣ ಪರೀಕ್ಷೆ ಅನ್ನುವಂಥದ್ದು ಎಂಟು ಮತ್ತು ಒಂಬತ್ತನೇ ತರಗತಿಗೆ ಎಷ್ಟು ಅಂಕಗಳಿಗೆ ನಡೀತದೆ, ಎಷ್ಟು ಅಂಶಗಳಿಗೆ ನಡೀತದೆ, ಅದ್ರ ಜೊತೆಯಲ್ಲಿ ಎಷ್ಟು ಸಮಯದ ಪರೀಕ್ಷೆ ಆಗಿರುತ್ತೆ ಅಂತ ಇಲ್ಲಿ ನಾವು ಕಾಣ್ತೇವೆ.
ಇದರ ಅವಧಿ ಅನ್ನುವಂಥದ್ದು ಹದಿನೆಂಟನೇ ತಾರೀಕಿಗೆ ಏನು ಪರೀಕ್ಷೆ ಇದೆ, ಎರಡೂವರೆ ಗಂಟೆಯಿಂದ ಐದು ಗಂಟೆಯ ತನಕ, ಅಂದರೆ ಎರಡು ಗಂಟೆ ಮೂವತ್ತು ನಿಮಿಷಗಳ ಎರಡೂವರೆ ಗಂಟೆಯ ಅವಧಿಯ ಎಂಟನೇ ತರಗತಿಯ ಪರೀಕ್ಷೆ ಆಗುತ್ತೆ. ಒಂಬತ್ತನೇ ತರಗತಿಗೆ ಇದೇ ಪರೀಕ್ಷೆ ಅನ್ನುವಂಥದ್ದು ನೋಡೋಣ ಎಷ್ಟು ಅವಧಿದು ಆಗುತ್ತೆ ಅಂತ. ಇಲ್ಲಿ ಒಂಬತ್ತನೇ ತರಗತಿದು ನೀವು ಕಾಣ್ತಾ ಇದ್ದೀರಿ. ಒಂಬತ್ತನೇ ತರಗತಿಯ ಈ ಒಂದು ಪರೀಕ್ಷೆ ಅನ್ನುವಂಥದ್ದು ಮೂರು ಗಂಟೆಯ ಪರೀಕ್ಷೆ ಆಗಿರುತ್ತೆ. ಎರಡರಿಂದ ಐದು ಗಂಟೆ ತನಕ ಅಂದರೆ ಮೂರು ಗಂಟೆಯ ಪರೀಕ್ಷೆ ಆಗಿರುತ್ತೆ. ಎಲ್ಲ ಕೋರ್ ಹಾಗೂ ಏನು ಭಾಷಾ ವಿಷಯ ಇದೆ ಅದರಂತೆ ದೈಹಿಕ ಶಿಕ್ಷಣ ವಿಷಯವೂ ಕೂಡ ಮೂರು ಗಂಟೆ ಅವಧಿಯಾಗಿರುತ್ತೆ. ಎಂಟನೇ ತರಗತಿದು ಎರಡು ಗಂಟೆ ಮೂವತ್ತು ನಿಮಿಷದ ಅವಧಿಯಾಗಿರುತ್ತೆ. ಇದಿಷ್ಟು ಮಾಹಿತಿ ಸ್ಪಷ್ಟವಾಗಿದೆ. ಹಾಗಾದರೆ ಸಿಲೆಬಸ್ ಅನ್ನುವಂಥದ್ದು ಹೇಗಿರುತ್ತೆ ಅನ್ನೋದನ್ನು ಇದೀಗ ನಾವು ನೋಡೋಣ. ಇಲ್ಲಿ ಇನ್ನೊಂದು ಆದೇಶವನ್ನು ನಾವು ಕಾಣ್ತೇವೆ. ಈ ಆದೇಶದಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ. ಎರಡನೆಯ ಸುತ್ತೋಲೆ, ಈ ಸುತ್ತೋಲೆ ಅನ್ನುವಂಥದ್ದು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಬಂದಿರುವಂಥದ್ದು. ಈ ಸುತ್ತೋಲೆಯಲ್ಲಿ ನಾವು ನೋಡೋಣ ಎಂಟನೇ ತರಗತಿಯ ಮೌಲ್ಯಮಾಪನದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು. ಇಲ್ಲಿ ಎಂಟನೇ ತರಗತಿಗೆ ಸಾಮಾನ್ಯವಾಗಿ ನಾವು ಮಾಡ್ತಾ ಇರುವಂಥದ್ದು ಎಸ್ ಎ ಟೂ ಅಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯ ನಂತರ ಆಗಿರುವಂತಹ ಎಸ್ ಎ ಒನ್ನಲ್ಲಿ ಆದ ವಿಷಯವನ್ನು ಬಿಟ್ಟು ಉಳಿದ ವಿಷಯಗಳ ಉಳಿದ ಉಳಿದ ಪಾಠಗಳ ಪರೀಕ್ಷೆಯನ್ನು ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಏನು ಹೇಳಲಾಗುತ್ತೆ ಅಂದರೆ, ನೀವು ಇಲ್ಲಿ ಕಾಣ್ತಾ ಇದ್ದೀರಿ ವಿಶೇಷ ಸೂಚನೆ ಅಂತ ಇದೆ. ಪ್ರಸ್ತುತ ಮೇಲ್ಕಂಡಂತೆ ಎಂಟನೇ ತರಗತಿ ಎಸ್ ಎ ಟು ಮೌಲ್ಯಾಂಕನಕ್ಕೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯ ವಸ್ತುವನ್ನು ಪರಿಗಣಿಸುವುದಾಗಿ ವಿದ್ಯಾರ್ಥಿಗಳಿಗೆ ಮುಂಬರುವ ಒಂಬತ್ತನೇ ಮತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಬರೀಲಿಕ್ಕೆ ಇದು ರೂಢಿಯಂತಾಗಿ ರೂಢಿಯಾದಂತಾಗ್ತದೆ. ಆದದ್ರಿಂದಾಗಿ ಇದನ್ನು ಇಡೀ ವರ್ಷದ ಅವಧಿಯನ್ನು, ವಿಷಯಗಳನ್ನು, ಪಾಠಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ದೈಹಿಕ ಶಿಕ್ಷಣಕ್ಕೆ ಅನ್ವಯ ಆಗುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರೆ, ನಾವು ಅವಧಿಯನ್ನು ನೋಡಿದರೆ ಉಳಿದ ವಿಷಯಗಳಂತೆ ದೈಹಿಕ ಶಿಕ್ಷಣ ವಿಷಯಕ್ಕೆ ಎರಡು ಗಂಟೆ ಮೂವತ್ತು ನಿಮಿಷ ಅವಧಿಯಾಗಿರುವುದರಿಂದ ಎಂಟನೇ ತರಗತಿಗೆ, ಒಂಬತ್ತನೇ ತರಗತಿಗೆ ಮೂರು ಗಂಟೆ ಅವಧಿ ಬೇರೆ ವಿಷಯಗಳಂತೆ ಆಗಿರುವುದರಿಂದಾಗಿ ಇಲ್ಲಿ ವಿಶೇಷ ಸೂಚನೆಯಲ್ಲಿ ಎಲ್ಲೂ ಕೂಡ ದೈಹಿಕ ಶಿಕ್ಷಣಕ್ಕೆ ಹೊರತಾಗಿ ಅಂತ ಇಲ್ಲ. ಆದದ್ರಿಂದಾಗಿ ನಾವು ದೈಹಿಕ ಶಿಕ್ಷಣಕ್ಕೂ ಕೂಡ ಇಡೀ ವರ್ಷದ ಏನು ಅಧ್ಯಾಯಗಳಿವೆ ಅದನ್ನು ಪರಿಗಣಿಸ್ತಾರೆ ಅಂತ ನಾವು ತಿಳ್ಕೊಳ್ಬಹುದಾಗಿದೆ. ಸೊ ಇದು ಎಂಟನೇ ತರಗತಿದಾಗಿದೆ. ಇಲ್ಲಿ ಇನ್ನೊಂದು ಬಹಳ ವಿಷಯ, ಮುಖ್ಯವಾದ ವಿಷಯ ಏನಂದರೆ, ನಾವು F A one, F A two, F A three, F A four ಮತ್ತು ಎಸ್ ಎ ಒನ್ ಪರೀಕ್ಷೆಯ ಅಂಶಗಳು ಏನಿದೆ ಅದನ್ನು ಹತ್ತು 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 ಪ್ರತಿ ಎಫ್ ಎ ಅಂದರೆ ಪ್ರತಿ ರೂಪಣಾತ್ಮಕ ಪರೀಕ್ಷೆಯ ಹತ್ತು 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 ನಾಲ್ಕು ರೂಪಣಾತ್ಮಕ ಪರೀಕ್ಷೆಗಳು, ಎಸ್ ಎ ಒನ್ ಸಂಕಲನಾತ್ಮಕ ಒಂದಕ್ಕೆ ಮೂವತ್ತು ಅಂಶಗಳು, ಉಳಿದಂತೆ ಸಂಕಲನಾತ್ಮಕ ಎರಡಕ್ಕೆ ಮೂವತ್ತು ಅಂಶಗಳು. ಈ ಸಂಕಲನಾತ್ಮಕ ಎರಡು ಮಾತ್ರ ಇದೀಗ ರಾಜ್ಯ ಮಟ್ಟದ ಪರೀಕ್ಷೆಯಾಗಿರುತ್ತೆ. ಉಳಿದದ್ದು ನಾವು ಈಗಾಗಲೇ ಏನು ಪರೀಕ್ಷೆ ಮಾಡಿ ಅಂಶಗಳನ್ನು ನಮೂದಿಸಿದ್ದೇವೆ, ಆ ಎಲ್ಲ ಅಂಶಗಳನ್ನು ಸೇರಿಸಿ ನೂರು ಅಂಶಗಳ ಪಟ್ಟಿಯನ್ನು ನಾವು ತಯಾರಿಸಬಹುದು.
ಒಂಬತ್ತನೇ ತರಗತಿಗೆ ನಾವು ಪ್ರತಿ ವರ್ಷ ಮಾಡ್ತಾ ಇರುವಂಥದ್ದು, ಅಂದರೆ ಒಂದು ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಹತ್ತು ಮತ್ತು ಒಂಬತ್ತನೇ ತರಗತಿಗೆ ಸಮಾನವಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ F A one, F A two, F A three, F A four, ಐವತ್ತು, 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 ಒಟ್ಟು ಇನ್ನೂರು ಅಂಕಗಳಿಗೆ ನಾವು ಪರೀಕ್ಷೆಯನ್ನು ಮಾಡ್ತೇವೆ. ಅದಾದ ಮೇಲೆ ಆ ಇನ್ನೂರನ್ನು ಇಪ್ಪತ್ತಕ್ಕೆ ಇಳಿಸುವಂಥದ್ದು. ಬಳಿಕ ಎಂಬತ್ತು ಪರೀಕ್ಷೆಯ ಎಸ್ ಎ ಟೂ ಅನ್ನು, ಸಂಕಲನಾತ್ಮಕ ಎರಡನ್ನು ಎಸ್ ಎ ಟೂ ಅನ್ನು ಪರೀಕ್ಷೆಯನ್ನು, ತಾತ್ವಿಕ ಪರೀಕ್ಷೆಯನ್ನು ಮಾಡುವಂಥದ್ದು ಮತ್ತು ನೂರಕ್ಕೆ ಅದನ್ನು ಬರೆಯುವಂಥದ್ದು. ಇದು ನಾವು ಸಾಮಾನ್ಯವಾಗಿ ಅನುಸರಿಸ್ತಾ ಇರುವಂತಹ ಪದ್ಧತಿಯಾಗಿದೆ. ಸೊ ಅದೇ ಪದ್ಧತಿಯನ್ನು ಇಲ್ಲೂ ಕೂಡ ನಾವು ಅನುಸರಿಸಬಹುದು. ಸೊ ಇದಿಷ್ಟು ಸದ್ಯದ ಮಾಹಿತಿಯ ಪ್ರಕಾರ ನಮಗೆ ತಿಳಿಯುವಂತಹ ಅಂಶಗಳು. ನೋಡೋಣ ಮುಂದಿನ ಆದೇಶದಲ್ಲಿ ಇನ್ನು ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವ ಮಾಹಿತಿ ನಮಗೆ ಲಭ್ಯ ಆಗತ್ತೆ ಅನ್ನೋದರ ಬಗ್ಗೆ. ಇವತ್ತಿನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you.